ಆಡಳಿತ ಯಂತ್ರವನ್ನ ದುರುಪಯೋಗ ಮಾಡಿಕೊಂಡು ಸುಳ್ಳು ಮೊಕದ್ದಮೆ ದಾಖಲಿಸುವ ಮೂಲಕ ಬಿಜೆಪಿ ಕಾರ್ಯಕರ್ತರ ಶಕ್ತಿಯಿಂದ ಕುಗ್ಗಿಸುವ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ ಎಂದು ಬಿಜೆಪಿ ಮಂಡಲ ಪದಾಧಿಕಾರಿಗಳು ಆರೋಪಿಸಿದ್ದಾರೆ. ಕಾಂಗ್ರೆಸ್ ದಮನಕಾರಿ ನೀತಿಗೆ ಬಿಜೆಪಿ ಕಾರ್ಯಕರ್ತರು ಮಣಿಯೋದಿಲ್ಲ ಅಂತ ಮಂಡಲ ವಕ್ತಾರ ಕಂಟಿ ಕಾರ್ಯಪ್ಪ ಸುದ್ದಿಗೋಷ್ಠಿಯಲ್ಲಿ ಎಚ್ಚರಿಕೆ ನೀಡಿದರು. ಲೋಕಸಭಾ ಚುನಾವಣೆಯ ಮತದಾನದ ದಿನದಂದು ಶನಿವಾರ ಸಂತೆ ಬೈಪಾಸ್ ರಸ್ತೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ಗಂಗಾಧರ್ ಹಾಗೂ ಬಿಜೆಪಿ ಬೆಂಬಲಿಗರಾದ ಪಾರ್ವತಿ ಎಂಬವರ ನಡುವೆ ಜಗಳ ನಡೆಯುತ್ತಿದ್ದಾಗ ವರದಿಗಾರ ಹರೀಶ್ ಕುಮಾರ್ ಗಲಾಟೆ ದೃಶ್ಯವನ್ನ ಸೆರೆ ಹಿಡಿತಾ ಇದ್ದ ಸಂದರ್ಭ ಅಲ್ಲಿಗೆ ಆಗಮಿಸಿದ ಕಾಂಗ್ರೆಸ್ ಕಾರ್ಯಕರ್ತರಾದ ಅಕ್ಮಲ್ ಪಾಷಾ ಹಾಗೂ ಗಂಗಾಧರ್ ಕ್ಯಾಮೆರಾ ಕಿತ್ತುಕೊಂಡು ಕೊಲೆ ಬೆದರಿಕೆ ಹಾಕಿರುತ್ತಾರೆ ಎಂದರು. ಈ ಬಗ್ಗೆ ಹರೀಶ್ ಕುಮಾರ್ ನೀಡಿದ ದೂರನ್ನ ವಿಳಂಬವಾಗಿ ಸ್ವೀಕರಿಸಿ ಮೊಕದ್ದಮೆ ದಾಖಲಿಸಲಾಗಿದೆ ಎಂದರು. ಆದರೆ ಕಾಂಗ್ರೆಸ್ ಶಾಸಕರ ಒತ್ತಡದಿಂದ ಹರೀಶ್ ಕುಮಾರ್ ಮತ್ತು ಬಿಜೆಪಿಯ ಎಸ್ಎನ್ ರಘು ವಿರುದ್ಧವೇ ಕೊಲೆ ಯತ್ನ ಪ್ರಕರಣ ಶನಿವಾರ ಸಂತೆ ಠಾಣೆಯಲ್ಲಿ ದಾಖಲಾಗಿದೆ ಎಂದರು. ಡಾಕ್ಟರ್ ಮಂತರ್ಗೌಡ ಅವರು ಕಾಂಗ್ರೆಸ್ಗೆ ಮಾತ್ರ ಶಾಸಕರಲ್ಲ, ಮಡಿಕೇರಿ ಕ್ಷೇತ್ರದ ಜನರಿಗೆ ಶಾಸಕರು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಬೇಕೆಂದರು. ಕೂಡಲೇ ಬಿಜೆಪಿ ಕಾರ್ಯಕರ್ತರ ವಿರುದ್ಧ ದಾಖಲಾಗಿರುವ ಸುಳ್ಳು ಪ್ರಕರಣವನ್ನು ಕೈಬಿಡಬೇಕೆಂದು ಒತ್ತಾಯಿಸಿದರು. ಗೋಷ್ಠಿಯಲ್ಲಿ ಮಂಡಲ ಕಾರ್ಯದರ್ಶಿ ಎಸ್ಆರ್ ಸೋಮೇಶ್ ಪಾಲ್ಗೊಂಡಿದ್ದರು.
ಕೊಡಗಿನಲ್ಲಿ ಒಂದೊಂದು ದಿನ ನಮಗೆ ಕಾಶ್ಮೀರದ ನೆನಪಾಗ್ತಿದೆ. ಮೊದಲೆಲ್ಲ ಕಾಶ್ಮೀರದಲ್ಲಿ ಪತ್ರಿಕೆಯವರು ಏನಾದ್ರೂ ಒಂದು ಗಲಾಟೆ ಆಗ್ತಾ ಇದೆ, ಏನಾದ್ರೂ ಒಂದು ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ಪತ್ರಿಕೆಯವರಾಗ್ಲಿ ಆರ್ಮಿಯವರಾಗ್ಲಿ ಅದನ್ನ ಹೋಗಿ ತಡೆಯುವಂತ ಪ್ರಯತ್ನನೋ ಇಲ್ಲ ಅದನ್ನು ಚಿತ್ರೀಕರಣ ಮಾಡಿಸುವ ಮಾಡುವಂತ ಒಂದು ಪ್ರಯತ್ನದಲ್ಲಿರುವಾಗ ಏನಾಗ್ತಿತ್ತು, ಈ ರೀತಿಯಾಗಿ ಅಲ್ಲಿ ಪತ್ರಿಕೆಯವರ ಮೇಲೆ ಹಲ್ಲೆ ಆಗ್ತಾ ಇತ್ತು, ಆರ್ಮಿಯವರ ಮೇಲೆ ಹಲ್ಲೆ ಆಗ್ತಾ ಇತ್ತು. ಅದೇ ರೀತಿ ಇವಾಗ ಕಾಂಗ್ರೆಸ್ಸಿನ ಶಾಸಕರುಗಳು ಬಂದ್ಮೇಲೆ ಕೊಡಗಿನಲ್ಲಿ ಕೂಡ ಆಗ್ತಾ ಇದೆ ಅಂತ ಹೇಳುವಂತ ಭಾವನೆ ಬರ್ತಾ ಇದೆ. ಮುಖ್ಯವಾಗಿ ಇವರು ಕಾಂಗ್ರೆಸ್ಸಿನ ಶಾಸಕರು ಬಂದ್ಮೇಲೆ ಏನ್ ಮಾಡ್ತಾ ಇದ್ದಾರೆ, ನಮ್ಮ ಕಾರ್ಯಕರ್ತರು ಎಲ್ಲೆಲ್ಲಿ ಆಕ್ಟಿವ್ ಆಗಿದ್ದಾರೋ ಅವರನ್ನೆಲ್ಲ ಗುರುತು ಮಾಡಿ ಟಾರ್ಗೆಟ್ ಮಾಡಿ ಅವರ ಮೇಲೆ ಕೇಸ್ಗಳನ್ನ ದಾಖಲು ದಾಖಲು ಮಾಡಿ ಅವರ ಒಂದು ಮನಸ್ಥೈರ್ಯವನ್ನು ಕುಗ್ಗಿಸುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಬಿಜೆಪಿ ಈ ತರ ಎಷ್ಟೋ ಚಾಲೆಂಜ್ಗಳನ್ನ ಫೇಸ್ ಮಾಡ್ಕೊಂಡು ಬಂದಂತ ಒಂದು ಪಕ್ಷ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಕಾರ್ಯಕರ್ತರಾಗ್ಲಿ ನಮ್ಮ ನಾಯಕರುಗಳಾಗ್ಲಿ ಇದು ಆತ್ಮಸ್ಥೈರ್ಯವನ್ನು ಯಾವುದೇ ಕಾರಣಕ್ಕೂ ತಗೊಂಡಿದ್ರೆ ನಮ್ಮ ಶಕ್ತಿಯನ್ನು ಯಾವುದೇ ಕಾರಣ ಯಾವುದೇ ಶಕ್ತಿಗಳಿಂದನೂ ಕುಗ್ಗಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಆ ಶಾಸಕರಾದವರು ಅವರು ಬರೀ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಮಾತ್ರ ಶಾಸಕರು ಅಥವಾ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಸಂವಿಧಾನಬದ್ಧವಾಗಿ ಅವರೇನು ಶಾಸಕರಾಗಿ ಆಯ್ಕೆ ಆಗಿದ್ದಾರೋ ಅವರು ಎಲ್ಲಾ ಜನರಿಗೆ, ಸಾರ್ವಜನಿಕರಿಗೆ ಅವರು ಶಾಸಕರು ಅಂತ ಹೇಳ್ಬಿಟ್ಟು ಅವರು ಅವರನ್ನ ಪ್ರಶ್ನೆ ಮಾಡಿಕೊಳ್ಬೇಕಾಗುತ್ತೆ. ಮತ್ತೆ ಅವರು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಯಾವ ಒಂದು ಕಾಂಗ್ರೆಸ್ ಕಾರ್ಯಕರ್ತ ಅಂತ ಹೇಳುವಂತ ಹಿನ್ನೆಲೆಯಲ್ಲಿ ಅಕ್ರಮ್ ಪಾಷಾ ಹಾಗೂ ಗಂಗಾಧರ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರ ಹಿನ್ನೆಲೆಯನ್ನು ಅವ್ರು ತಿಳ್ಕೊಬೇಕಾಗಿತ್ತು. ಮುಖ್ಯವಾಗಿ ಅಕ್ರಮ್ ಪಾಷಾ ಅವರವರ ಹಿನ್ನೆಲೆಯನ್ನು ಹುಡ್ಕೊಂಡು ಹೋದ್ರೆ ಅವರೊಬ್ಬ ರೌಡಿ ಶೀಟರ್ ಇದ್ದಾರೆ, ಅವ್ರಿಗೆ ಬೇರೆ ಬೇರೆ ಒಂದು ಅವರ ಮೇಲೆ ಆರೋಪಗಳು, ಇದನ್ನ ತಿಳಿದು ಯಾವುದು ಒಳ್ಳೇದು ಯಾವುದು ಕೆಟ್ಟದ್ದು ಹೇಳುವಂತ ತೀರ್ಮಾನ ಮಾಡುವಂತ ಒಂದು ಆ, ಮನಸ್ಸು ಶಾಸಕರಿಗಿರ್ಬೇಕು, ಎಲ್ಲಾರನ್ನ ಒಂದೇ ರೀತಿ ಕಾಣುವಂಥದ್ದು ಶಾಸಕರಿರ್ಬೇಕು. ಆದ್ರೆ ಶಾಸಕರು ಆ ರೀತಿಯಾಗಿ ಮಾಡ್ಲಿಲ್ಲ. ಅವರ ಕಾರ್ಯಕರ್ತರು ಹೇಳಿದ ತಕ್ಷಣ ಪೊಲೀಸ್ ಸ್ಟೇಷನ್ ಅನ್ನೇ ಅವರ ಮನೆಗೆ ಕರೆಸಿ, ಆ, ಅವರ ಬ- ಯಾ- ಯಾರ್ಯಾರು ಅವರ ಲೀಡರ್ಸ್ಗಳಿದ್ದಾರೆ ಅವರನ್ನ ಕರೆಸಿ ಅಲ್ಲೇ ಮೀಟಿಂಗ್ ಮಾಡಿ ತ್ರೀ not seven case ಹಾಕುವಂತಹ ಒಂದು ಕೆಲಸವನ್ನ ಮಾಡಿದ್ರು. ಇದು ನಿಜವಾಗ್ಲೂ ಆ, ಇದನ್ನ ನಾವು ಖಂಡಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ವಿಚಾರವಾಗಿ ಕೊಡಗಿನಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡುವಂತಹ ಒಂದು ಕೆಲಸವ ನಡೀತದೆ. ಆ, ಬ- ನಮ್ಮ ಜಿಲ್ಲಾಧ್ಯಕ್ಷರ ಗ- ಗಮನಕ್ಕೆ ಈಗಾಗಲೇ ತಂದಿದ್ದೇವೆ. ಇದರ ಬಗ್ಗೆ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಇದಕ್ಕೆ ಕ್ರಮ ಕೈಗೊಳ್ತಾ ಇದ್ದೀವಿ ಮತ್ತೆ ಪ್ರತಿಭಟನೆ ಕೂಡ ಆ, ನಡೆಸ್ತಾ ಇದ್ದೀವಿ ಅಂತ ಈ ಮೂಲಕ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸ್ತಾ ಇದ್ದೀವಿ.